ಮಾತಾಡಕ್ ಬಂದ್ರೆ ಒಬ್ಬೊಬ್ಬ ಸರಿಯಾಗಿ ಮಾಡ್ಕೊಳ್ತೀವಿ. ಯಾರ ಅಪ್ತಿರ್ ಭೂಮಿ ಅಲ್ಲ, ನಮ್ನ ಕೇಳಿದ್ದೀರಾ ಹೋಗ್ಲಿ. ನಿಮ್ಮಷ್ಟು ನೀವೇನು ಅಧಿಕಾರ ತಗೊಬಿಟ್ರಿ ಕೊಟ್ಬಿಟ್ರಿ. ಇಲ್ಲಿ ನಾವು 500 ವರ್ಷದಿಂದ ಬಾಳ್ತಾ ಇರೋರು. ನಾವಿಲ್ಲಿ ರೇಷ್ಮೆ ಬೆಳ್ಕೊಂಡಿದೀವಿ, ಹಾಲು ಕರೀತಾ ಇದೀವಿ, ಕೂಲಿ ಮಾಡ್ತಾ ಇದೀವಿ, ವ್ಯವಸಾಯ ಮಾಡ್ತಾ ಇದೀವಿ, ಏನೇನೋ ಮಾಡ್ಕೊಂಡು ನಾವು ಇಲ್ಲಿ ಕಾಲ ಕಳೀತಾ ಇದೀವಿ ಅಂತ ನೀವು ಯಾರನ್ನ ಹೇಳಿಲ್ಲ ಕೇಳಿಲ್ಲ ತಗೊಂಡು ಜಮೀನು ಕೊಟ್ಬಿಟ್ರಿ. ನಾವೇನ್ ಮಾಡೋಣ, ಎಲ್ಗೋಗೋಣ? ಎಲ್ಲರಿಗೂ ಇಸ ಕೊಟ್ಬಿಡ್ರಿ, ಇಲ್ಲಿರೋರ್ಗೆಲ್ಲ ಸತ್ತೋಗ್ಬಿಡ್ತೀವಿ. ನೀವು ಆಮೇಲೆ ಏನ್ ಬೇಕೋ ಮಾಡ್ಕೊಳ್ರಿ.
ಅದೇ ಈ ವಿಚಾರವಾಗಿ ಯಾರಾದ್ರೂ ಈ ಅಕ್ವೈರೋ ಅಥವಾ ಈ ಭೂ ಸ್ವಾಧೀನದ ಬಗ್ಗೆ ಯಾರಾದ್ರೂ ಪರವಾಗಿ ಮಾತಾಡಕ್ ಬಂದ್ರೆ ಅವ್ರಿಗೆ ಇಡೀ ಊರಿನಲ್ಲಿ ಹೆಂಗಸರುಗಳನ್ನೆಲ್ಲ ಸೇರಿಸಿ ಪರಕೆ ಸೇವೆ ಮಾಡಿಸ್ತೀವಿ.
ಪರ್ಕೆಲ್ ಹೊಡ್ಕೊಳ್ತೀವಿ.
ಇಲ್ಲಿ ನಮ್ಮೂರಲ್ಲಿ ಪ್ರತಿದಿನ ಒಂದ್ 2000 ಲೀಟರ್ ಹಾಲದೆ, ವರ್ಷ ತಿಂಗಳಿಗೆ ಒಂದ್ 12ರಿಂದ 15 ಲಕ್ಷ ಹಾಲಿನ ಬಿಲ್ ಆಯ್ತದೆ. ಯಾವನ್ ಕೊಡ್ತಾನೆ ಅದನ್ನೆಲ್ಲ? ಈಗ ಗದ್ದೆ ಭೂಮಿಗಳನ್ನೆಲ್ಲ ಕಿತ್ಕೊಂಡ್ಬಿಟ್ರೆ ಎಲ್ಲಿಗೆ ಹೋಯ್ತಾರೆ ಜನಗಳು? ಒಂದ್ ಕೂಲಿನೋ ಮತ್ತೊಂದು ರೇಷ್ಮೆ ಒಂದ್ 500 1000 ಕೆಜಿ ಪ್ರತಿ ತಿಂಗಳು 500 1000 2000 ಕೆಜಿ ಅಂತ ಬೆಳೆಯುವಂತ ರೈತರವ್ರೆ. ಅವ್ರು ಎಲ್ಲಿಗೆ ಹೋಯ್ತಾರೆ? ಅವ್ರಿಗೆಲ್ಲ ನೀವು ಭೂಮಿ ಎಲ್ಲ ಕಿತ್ಕೊಂಡ್ಮೇಲೆ ದುಡ್ಡನ್ನ ತಿನ್ನಕಾಯ್ತದ ನಾವು?
9600 ಎಕರೆ ನೀರಾವರಿನೇ,
9600 ಎಕರೆ ಎಲ್ಲಿ ಡ್ರೋನ್ ಕ್ಯಾಮ್ರಾ ಹಾಕೊಂಡು ಹುಡ್ಕಿದ್ರು ಇಂಥ ಹಸಿರು ಮತ್ತೆ ಹಸಿರು ಭೂಮಿ, ಹಸಿರು ಹಸಿರಾಗಿರೋ ಭೂಮಿ ಎಲ್ಲೂ ಸಿಗಲ್ಲ ಸ್ವಾಮಿ.
ಎಲ್ಲ ಬೇರೆ ನೀರಾವರಿನೇ, ಯಾವ್ದು ಬೈಲ್ ಭೂಮಿನೇ ಇಲ್ಲವೇ ಇಲ್ಲ. ಎಲ್ಲ ಹಸಿರು 9600 ಎಕರೆನು ಎಲ್ಲ ಹಸಿರು ನೀರಾವರಿನೇ.
ದಯವಿಟ್ಟು ನಿಮ್ಮನ್ನ
ತೆಂಗು, ಅಡಿಕೆ, ಬಾಳೆ, ರೇಷ್ಮೆ ಎಲ್ಲ ಬೆಳೆನೂ ಇದೆ. ಇಂಥ ಭೂಮಿ ಬಿಟ್ಟು ಯಾವುದೇ ಕಾರಣಕ್ಕೂ ನಾವು ಒಕ್ಲೇಳಲ್ಲ. ದಯವಿಟ್ಟು ಅಕ್ವೇರಿಯಂ ನಿಲ್ಲಿಸಿ,
ಕೈ ಮುಗಿದು ಕೇಳ್ತೀವಿ, ಇದನ್ನ ನಿಲ್ಸಿದ್ರೆ ಒಳ್ಳೇದು. ಕೈ ಮುಗಿದ್ಕೆ ನೀವು ಬೆಲೆ ಕೊಡ್ಲಿಲ್ಲ ಅಂದ್ರೆ ಪರಕೆ ತಗೋತೀವಿ, ಚಪ್ಪಲಿ ತಗೋತೀವಿ.
ಇಲ್ಲಾಂದ್ರೆ ಇನ್ನು ಮುಂದಿನ ಉಗ್ರ ಹೋರಾಟಗಳು ಮಾಡ್ತೀವಿ.
ಅದಕ್ಕೆ ಮುಂದೆ ಆಗೋ ಅನಾಹುತಗಳಿಗೆ ನೀವೇ ಕಾರಣ.
ಸರ್ಕಾರನೇ ಹೊಣೆ ಇದಕ್ಕೆ.